ಇಂದು ನಾನು ಗೌತಮ್ ಹಾಡುವಂತ ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಗೌತಮ್ ತುಂಬಾ ಚೆನ್ನಾಗಿ ಹಾಡ್ತಾನೆ. ಅದು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತ ವಿದ್ಯಾರ್ಥಿ. ಅವನ ಹಾಡನ್ನು ತಾವು ಕೇಳಿ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೌತಮ್ ತಾನು ಹಾಡುವಂತ ಹೆಸರನ್ನು ಹೆಸರು ಹೇಳುತ್ತಾ ಒಂದು ಹಾಡು ಹಾಡಪ್ಪ.
ನನ್ನ ಹೆಸರು ಗೌತಮ್. ನನ್ನ ತಂದೆ ಹೆಸರು ನರೇಶ್. ನಾ ನಮ್ಮೂರು ಕೊಂಚನಪಲ್ಲಿ. ನಾನು ಹಾಡುವ ಹಾಡ ಕಣ್ಣಾರೆ ನಾ ಕಂಡ ದೇವಾಲಯ. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನನ್ನಾನೇ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು. ಕಾಲ ಕಳೆದೋಗಿ ದಿನ ಉರಲಿದೆ, ನೆನಪು ನಮ್ಮಲ್ಲಿ ಉಳಿದೋಗಿದೆ, ನನ್ನನ್ನೇ ಆ ಜ್ಞಾಪಕ ಎಂದೆಂದೂ ಮರೆಯಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ. ನಮ್ಮಲ್ಲಿರುವ ಅಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ. ಬಾಳಿಗೂ ಒಂದು ಅರ್ಥ ನೀಡುತ್ತ ದಾರಿ ದೀಪನ ಬೆಳಗೋ ಈ ವಿದ್ಯಾಲಯ. ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈ ಅನ್ನೋ ಸ್ನೇಹಾಲಯ. ನನ್ನಾನೇ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ. ಬೆಲ್ಲಂ ಬೆಳಗ್ಗೆನೆ ತಿಂಡಿ ತಿದ್ದೇನೆ, ನಾವು ಓಡೋಡಿ ಬರುತ್ತಿದ್ದ ನೆನಪೊಂದಿದೆ. ಲಾಸ್ಟು ಬೆಂಚಲ್ಲಿ ತಲೆ ಒಡೆಯುತ್ತ ಒಬ್ಬ ಟೀಚರು ಪನಿಷ್ಮೆಂಟು ಕೊಟ್ಟ ದಿನವೊಂದು. ಎಕ್ಸಾಮ್ ಹಾಲಲ್ಲಿ ಚೀಟಿ ಮಹಿಮೆಯಲ್ಲಿ ಹೇಗೋ ಮಿಸ್ ಆಗಿ ಪಾಸಾದ ದಿನ ಒಂದಿದೆ. ಒಂದೇ ತಟ್ಟಲ್ಲಿ ಒಂದೇ ಬೆಂಚಲ್ಲಿ ಹೇಗೋ ಹಂಚೋತ ತಿಂದ ಸವಿ ನೆನಪಿದೆ. ನನ್ನಾನೇ ಆ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು. ಕಾಲ ಕಳೆದೋಗಿ ದಿನ ಉರಲಿದೆ, ನೆನಪು ನಮ್ಮಲ್ಲಿ ಉಳಿದೋಗಿದೆ. ನನ್ನನ್ನೇ ಆ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ. ಧನ್ಯವಾದಗಳು.